ಯಾರೆಲ್ಲ ಸಮಾಜದಿಂದ ಗೌರವ, ಮರ್ಯಾದೆ, ರೆಸ್ಪೆಕ್ಟ್ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರೋ ಅವರು ಖಂಡಿತವಾಗ್ಲೂ ನೀವು ದುಡಿತಾ ಇರಬೇಕು. ದುಡಿಮೆ ಇಲ್ಲ ಅಂದರೆ ಪ್ರಪಂಚದಲ್ಲಿ ಯಾರೂ ರೆಸ್ಪೆಕ್ಟ್ ಕೊಡೋದಿಲ್ಲ. ದುಡಿಮೆ ಇಲ್ಲದೆ ಸಾಕಷ್ಟು ನೊಂದು ಬೆಂದು ಸಾಕಾಗಿ ಬೇಸತ್ತು ನಾನು ದುಡಿಲೇಬೇಕು, ಯಾವುದೇ ಕಾರಣಕ್ಕೂ ನಾನು ಯಾರ ಹತ್ರನೂ ಯಾರ ಹಂಗನಲ್ಲೂ ಬದುಕಬಾರ್ದು ಅಂತ ಹೇಳಿ ನನ್ನ ದಾರಿಯನ್ನು ನಾನೇ ಸೃಷ್ಟಿಸ್ಕೋಬೇಕು, ನಾನು ಕೂಡ ಸಮಾಜದಲ್ಲಿ ಒಂದು ಒಳ್ಳೆ ಬೆಲೆ ಇರುವಂಥ ವ್ಯಕ್ತಿ ಆಗಬೇಕು ಅಂತ ಹೇಳಿಬಿಟ್ಟು ನಾನು ಇವತ್ತಿನ ದಿನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಯೂಟ್ಯೂಬ್ ಅಂತ ಒಂದು ಒಳ್ಳೆ ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ನಮ್ಮಂಥ ಹೌಸ್ ವೈಫ್ಗಳು ಮಕ್ಕಳುಗಳನ್ನೆಲ್ಲನೂ ನೋಡಿಕೊಂಡು ನಾವು ಹೊರಗಡೆ ಹೋಗಿ ದುಡಿಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ದಾರಿಯನ್ನು ನಾನು ಕಂಡುಕೊಂಡಿದ್ದೀನಿ. ಯೂಟ್ಯೂಬ್ ಈಗಾಗಲೇ ಸಾಕಷ್ಟು ಜನಕ್ಕೆ ಅನ್ನ ಹಾಕ್ತಿದೆ, ನನಗೂ ಕೂಡ ಹಾಕುತ್ತೆ ಅಂತ ಹೇಳಿ ನಂಬಿದ್ದೀನಿ. ದಯವಿಟ್ಟು.